Chikkaballapur ದಲ್ಲಿ ಮಿತಿಮೀರಿದ ಮೀಟರ್ ಬಡ್ಡಿ ದಂಧೆ. ಮೀಟರ್ ಬಡ್ಡಿ ಹಣ ಕೊಡದೇ ಇದ್ದಿದ್ದಕ್ಕೆ ಹಲ್ಲೆಯ ಆರೋಪ. ತಾಯಿ ಮಗನ ಮೇಲೆ ಹಲ್ಲೆ ಮಾಡಿದ ಮೀಟರ್ ಬಡ್ಡಿಕೋರರು. ರಾಮ ಲಕ್ಷ್ಮಮ್ಮ ಹಾಗೂ ಗಿರೀಶ್ ಮೇಲೆ ಬಡ್ಡಿಕೋರರಿಂದ ಹಲ್ಲೆಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದ ನಿವಾಸಿಗಳು ಇವರಾಗಿದ್ದಾರೆ. ಇನ್ನು 3 ಲಕ್ಷ ಸಾಲಕ್ಕೆ 6 ಲಕ್ಷ ವಸೂಲಿಯನ್ನ ಸಹ ಇವರು ಈಗಾಗಲೇ ಮಾಡಿದ್ದಾರೆ. ಇನ್ನು ಸಾಲದು ಎಂಬಂತೆ 18 ಗುಂಟೆ ಜಮೀನು ಕೂಡ ಬರೆಸಿಕೊಂಡ ದಂಧೆಕೋರರು 3 ಲಕ್ಷಕ್ಕೆ ಒಂದು ವಾರಕ್ಕೆ 20,000 ಕಟ್ಟಿಸಿಕೊಂಡಿರುವ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಬಾಕಿ ಬಡ್ಡಿ ಹಣ ಕೊಡದೇ ಇದ್ದಿದ್ದಕ್ಕೆ ತಾಯಿ ಮಗನ ಮೇಲೆ ಹಲ್ಲೆ ಸಹ ನಡೆಸಿದ್ದಾರೆ. ಮಂಜುಳಮ್ಮ, ಜಶ್ವಂತ್, ಪಾವನಿ, ಲಾವಣ್ಯ, ವೆಂಕಟೇಶಪ್ಪ ಎಂಬುವರಿಂದ ಹಲ್ಲೆ ಆಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದಂತಹ ತಾಯಿ ಮಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಮತ್ತೆ
ಇಲ್ಲಿ ಈ ಕಡೆ ನೋಡಿ, ಕಚ್ಚಿರೋದು ಈ ಕಡೆ ಆ ಕಡೆ ಎರಡು ಕಡೆ. ಇಲ್ಲ, ಕೊಡ್ತೀನಿ, ಎಲ್ಲಿ ಬೇಕಾದ್ರೆ ಕೊಂಡು ಬ್ಯಾಟಲ್ಲಿ ಹೊಡೆದಿರೋ.
ಮತ್ತೆ
ನಮ್ಮ ಯಜಮಾನ್ರವರು, ನಮ್ಮ ಹೆಸರು ರಾಮಲಕ್ಷ್ಮಮ್ಮ, ಕುರುಟಳ್ಳಿ. ನಮ್ಮ ಯಜಮಾನ್ರವ್ರ ತಂಗಿ ಮಗಳು ಅವಳು ಮಂಜುಳಮ್ಮ.
ಮೊದಲು ఏమని చెప్తాను.
ಬೆಳಗ್ಗೆ ಹಾಲ್ಗೆ ಹೋಗಿದ್ರೆ ಅಲ್ಲಿ ಹೋಗಿ ಅವ್ರ ಮಕ್ಕಳು ಆಯಮ್ಮ ಬಂದು ಹೊಡೆದ್ಬಿಟ್ರು.
ಏನಕ್ಕೆ ಹೊಡೆದಿದ್ದು?
ಅದೇ ದುಡ್ಡು ಇನ್ನು 9,000 ಇತ್ತು ಅವ್ರಿಗೆ, ಅವ್ರಿಗೆ ನಾವು ಕೊಡಬೇಕಾಗಿತ್ತು ಅದರಿಂದ.
ಹ್ಞೂ.
ಅದೇ ಸರ್, ಇವು 3 ಲಕ್ಷ ತಗೊಂಡಿದ್ರಲ್ಲ ನಾವು ಜಮೀನು ಅವ್ರಿಗೆ ಬರ್ಕೊಟ್ಟು, ಅದು 9,000, 3,000, 3 ಲಕ್ಷಕ್ಕೆ 6 ಲಕ್ಷ ಆಗಿತ್ತು. ನಾನೇ ನನ್ನ ಹೆಸರಲ್ಲಿ ಇದ್ದು ಬರ್ಕೊಟ್ಟಿದ್ದೆ, ಎಲ್ಲ ನಾವಿಬ್ಬರು ನಮ್ಮವರೇ ಅಂತ ಎಲ್ಲ ನಾವೆಲ್ಲ ಬರ್ಕೊಟ್ಬಿಟ್ಟೆ. ಇವಾಗ 9,000 ಇದ್ದಿದ್ರಿಗೆ ಅದ್ರಿಗೆ ಇವಾಗ ಗಲಾಟೆ ಮಾಡ್ತಾ ಇರೋದು.
ಈಗ
ಅವ್ರ ಮಕ್ಕಳು, ಅವ್ರ ಯಜಮಾನ, 4 ಜನ ಅವರು, ಹೆಣ್ಮಕ್ಳಿಬ್ರು, ಮಗ ಒಬ್ಬ, ಅವ್ರ ಗಂಡ.
ಅವ್ರ
ವೆಂಕಟೇಶಪ್ಪ, ಮಂಜುಳಾ, ಅಖಿಲ, ಪಾವನಿ, ದಸ್ಸು. ನಾವೇನು ಕೊಟ್ಟಿಲ್ಲ ಸರ್. ಬರ್ತಾ ಇದ್ದಾರೆ ಸರ್, ಅವ್ರಿಗೆ ಕಂಪ್ಲೇಂಟ್ ಬರ್ತಾ ಇದ್ದಾರೆ ಪೊಲೀಸರು.
ಹ್ಞೂ.
ಸರ್, ನಮ್ಮ ಹೆಸರು ಗಿರೀಶ್ ಅಂತ. ನಮ್ಮ ಕುರುಟಳ್ಳಿ. 3 ವರ್ಷದ ಹಿಂದೆ 1 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ. ಸಾಲ ಕೇಳಿದ್ದ ಕೊಟ್ಬಿಟ್ಟಿದ್ದೀನಿ. 3 ಲಕ್ಷಕ್ಕೆ 6 ಲಕ್ಷ ಇಂಟ್ರೆಸ್ಟು ಎಲ್ಲ ಕೊಟ್ಬಿಟ್ಟಿದ್ದೀನಿ. ಜಮೀನಿತ್ತು ಸರ್ ನಮ್ಮದು, 18 ಕುಂಟೆ ಜಮೀನಿತ್ತು. ಆ ಜಮೀನು ಕೂಡ ಅವ್ರಿಗೆ ಕೊಟ್ಬಿಟ್ಟಿದ್ವಿ. 3 ಲಕ್ಷ ಅವ್ರು ಕೊಟ್ಟಿದ್ದು. ನಾವು 3ಕ್ಕೆ 3 6 ಲಕ್ಷ ಕೊಟ್ಬಿಟ್ಟಿದ್ದೆವು ಅವ್ರಿಗೆ. ಅವರು ನಮ್ಮೂರವ್ರು ಸರ್, ಕುರುಟಳ್ಳಿ. ಅವ್ರದ್ದು ಕುರುಟಳ್ಳಿನೇ.
ಅವ್ರ ಹೆಸರು?
ಮಂಜುಳಮ್ಮ ಅವ್ರ ಹೆಸರು. ಮಂಜುಳಮ್ಮ, ಜಶ್ವಂತ್, ಪಾವನಿ, ಲಾವಣ್ಯ, ವೆಂಕಟೇಶಪ್ಪ ಅವರು. ಬೆಳಗ್ಗೆ ನಮ್ಮಮ್ಮ ಹಾಲ್ಗೆ ಹೋಗಿದ್ರೆ ನಮ್ಮಮ್ಮ ನೋಡ್ಬಿಟ್ಟಿದ್ದಾರೆ ಸರ್. ಹೋಗಿದ್ದೆ ಸರ್ ಬೆಳಗ್ಗೆ, ಬೆಂಗಳೂರಲ್ಲಿದ್ದೆ. ಅವಾಗ ಫೋನ್ ಮಾಡಿದ್ರು ನಮ್ಮಮ್ಮ. ನಮ್ಮಮ್ಮ ಫೋನ್ ಮಾಡಿದ್ದಕ್ಕೆ ಬೆಂಗಳೂರು ಲೋಡಿಂದ ಬಂದ್ಬಿಟ್ಟಿದ್ದು ಊರಿಗೆ. ಊರ ಹತ್ರ ಹೋಗಿ ಅವ್ರ ಹೋಟ್ಲ್ ಹತ್ರ ಕೇಳಿದ್ರೆ ಮೂವರು ಹೊಡ್ಬಿಟ್ಟಿದ್ದಾರೆ ಸರ್ ನಮಗೆ. ಅವ್ರ ಹತ್ರ ಸಾಲ 3 ಲಕ್ಷ ತಗೊಂಡಿದ್ದೆ ಸರ್. 3 ವರ್ಷ ಮೇಲೆ ಆಗೋಯ್ತು. 3 ವರ್ಷ ಮೇಲೆ ಆಗೋಯ್ತು. ವಾರದ ಬಡ್ಡಿ ವಾರಕ್ಕೆ ಅದು 20,000 ಸರ್.
ಹ್ಞೂ.
3 ಲಕ್ಷಕ್ಕೆ 20,000 ವಾರಕ್ಕೆ. 3ಕ್ಕೆ 3 6 ಲಕ್ಷ ಕಟ್ಬಿಟ್ಟಿದ್ವಿ ಸರ್. ನಮ್ಮ ಜಮೀನಿತ್ತು, ಜಮೀನು ಕೂಡ ಅವ್ರಿಗೆ ಮಾರ್ಕೊಟ್ಬಿಟ್ಟಿದ್ದೀವಿ 3 ಲಕ್ಷಕ್ಕೆ. 18 ಕುಂಟೆ ಜಮೀನು
ನಿಮ್ಮ ಹತ್ರ?
ಸರ್. ಜಮೀನು ಅವ್ರಿಗೆ ಮಾರ್ಬಿಟ್ಟಿವಿ ಸರ್. ಎಲ್ಲ ನೋಡಿದ್ದಾರೆ ಸರ್ ಬೆಳಗ್ಗೆ. ಹಾಂ, ಬರ್ಸ್ಕೊಂಡಿಲ್ಲ ಸರ್.
ಹಾಂ.
ಬರ್ಸ್ಕೊಂಡಿಲ್ಲ. ಇದು ಜಮೀನು ಮಾರಾಕ್ತೀವಿ ಸರ್. ಜಮೀನು ಅವರೇ ಬರ್ಸ್ಕೊಂಡು ಬಿಟ್ಟಿದ್ದಾರೆ ಸರ್. ಸರ್, ನಮ್ಮ ರಿಲೇಷನ್ನೇ ಸರ್.
ಹಾಂ.